ಕೋಲಾರದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಆಶ್ರಯದಲ್ಲಿ ನಿನ್ನೆ ಬುಡಕಟ್ಟು ಜನಾಂಗದ ನಾಯಕ ಬಿರ್ಸಾ ಮುಂಡಾ ಅವರ 150ನೇ ಜನ್ಮ ಜಯಂತಿ ಆಚರಿಸಲಾಯಿತು. ಹೆಚ್ಚುವರಿ ಜಿಲ್ಲಾಧಿಕಾರಿ ಮಂಗಳಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಬಿರ್ಸಾ ಮುಂಡಾ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿದರು. ಕಾರ್ಯಕ್ರಮದಲ್ಲಿ ಇಲಾಖೆಯ ಅಧಿಕಾರಿಗಳು ಹಾಗೂ ಸ್ಥಳೀಯರು ಭಾಗವಹಿಸಿದ್ದರು.
ಬಿರ್ಸಾ ತಂತ್ರಜ್ಞಾನ ಕಾಲೇಜು, ಬಿರ್ಸಾ ಕೃಷಿ ಕಾಲೇಜು.
ಹೆಚ್ಚುವರಿ ಜಿಲ್ಲಾಧಿಕಾರಿ ಮಂಗಳಾ, ಅರಣ್ಯ ನಾಶವಾದರೆ ಪರಿಸರದಲ್ಲಿ ಏರುಪೇರಾಗುತ್ತದೆ. ಹಾಗಾಗಿ ಕೋಲಾರ ಜಿಲ್ಲೆಯಲ್ಲಿ ಅರಣ್ಯದಲ್ಲಿ ವಾಸ ಮಾಡುವ ಬುಡಕಟ್ಟು ಸಮುದಾಯವನ್ನು ಒಕ್ಕಲೆಬ್ಬಿಸುವ ಬದಲು ಅವರ ಆರ್ಥಿಕ ಸಬಲೀಕರಣಕ್ಕೆ ಸರ್ಕಾರ ಸವಲತ್ತುಗಳನ್ನು ಒದಗಿಸಲಿದೆ ಎಂದು ತಿಳಿಸಿದರು.
ಹಾಗಾಗಿ ಏನೇನು ನಿಮಗೆ ಸವಲತ್ತಿದೆ, ಸವಲತ್ತುಗಳು ಬೇಕು, ಅದೆಲ್ಲ ಸರ್ಕಾರದಿಂದ ಕೊಡ್ತಾರೆ, ಅದು ಸದ್ಬಳಕೆ ಮಾಡ್ಕೊಳ್ಬೇಕು. ನೀರಿನ ವ್ಯವಸ್ಥೆ ಮನೆ ಮನೆಗೂ ನಲ್ಲಿ ಈಗ ಹಾಕಿದ್ದಾರೆ. ಮತ್ತೆ ಇತರ ಸ್ಕೀಮ್ಗಳು ಸಹ ತಾವು ಸದ್ಬಳಕೆ ಮಾಡ್ಕೊಳ್ಬೇಕು.
ಸಮಾಜ ಕಲ್ಯಾಣ ಇಲಾಖೆಯ ಜಂಟಿ ನಿರ್ದೇಶಕ ಶ್ರೀನಿವಾಸ್, ಬಿರ್ಸಾ ಮುಂಡಾ ಅವರು ಸ್ವಾತಂತ್ರ್ಯ ಪೂರ್ವದಲ್ಲಿ ಆದಿವಾಸಿಗಳ ಮತಾಂತರ ಹಾಗೂ ಬ್ರಿಟಿಷರ ವಿರುದ್ಧ ಹೋರಾಟ ನಡೆಸಿದ ಧೀಮಂತ ನಾಯಕರಾಗಿದ್ದರು ಎಂದು ಹೇಳಿದರು.
ಸಂಪತ್ತನ್ನು ಇಂಗ್ಲಿಷ್ ಅವರು ದೋಚಿಕೊಳ್ಳೋದಕ್ಕೆ ಮತಾಂತರ ಮಾಡಿದಿರತಕ್ಕಂಥದ್ದು ಅರಿವು ಅವರಲ್ಲಿ ಮೂಡುತ್ತೆ. ಅವರಲ್ಲಿಂದ ಭೂಗತ ಆಗ್ತಾರೆ. ಭೂಗತ ನಂತರದಲ್ಲಿ ಅವರದೇ ಆದಂತಹ ಒಂದು ಸೈನ್ಯವನ್ನು ಕಟ್ತಾರೆ, ಗೆರಿಲ್ಲಾ ಸೈನ್ಯ ಅಂತಕ್ಕಂಥದ್ದು. 7,000 ಜನ ಒಂದು ಸೈನ್ಯವನ್ನು ಕಟ್ತಾರೆ. ಬ್ರಿಟಿಷರ ಮೇಲೆ ಸಾಕಷ್ಟು ಅವರು ದಂಗೆಗಳನ್ನು, ಗಲಾಟೆ.